Shishunala Sharifa ಹೇಳ್ತಾನೆ, ಹೋಗುತ್ತಿಹುದು ಕಾಯ ವ್ಯರ್ಥ, ಇದರಲ್ಲಾಗ ತಿಳಿದವನೇ ಯೋಗಿ ಸಮರ್ಥ. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರಲಾಗವ ತಿಳಿಸುವ ಯೋಗಿ ಸಮರ್ಥ, ಯೋಗಿ ಸಮರ್ಥ. ಏಳೇಳು ಜನ್ಮಾಂತರ ದಿನವು ನಿನಗೆ ಹೇಳಾದೆ ವಾದವೋ ನಿನಗಿಲ್ಲ ನೆನವು, ಭೋಗ ಲಂಪಾಟ ಸುಖ ಘನವು, ಭವ ರೋಗಾದಿ ಮರಣಕ್ಕೆ ಆಯಿತು ಅನವು. ಹೋಗು ಆಹಾ ಹೋಗುತ್ತಿಹುದು ಕಾಯ ವ್ಯರ್ಥ. ಶಿಶುನಾಳ ಶರೀಫ ಸಾಹೇಬ ಹೇಳ್ದ ಏನಂತ ಕೇಳಿದ್ರೆ, ಕಾಯ ಹೋಗ್ತಾ ಇದೆ, ಟೈಮ್ ಕಳೀಲಿಬೇಡಪ್ಪ, ಕಾಲಹರಣ ಮಾಡಬೇಡ, ಸಮಯ ಹೋಗ್ತದ. ಬಾಲ್ಯಕ್ಕೆ ಹತ್ತು ಕೊಟ್ಟಿ ಇಪ್ಪತ್ತು ಕೊಟ್ಟಿ, ಬಾಲ್ಯಕ್ಕೆ ಇಪ್ಪತ್ತು ಕೊಟ್ಟಿ, ಪ್ರಾಯಕ್ಕೆ ಇಪ್ಪತ್ತು ಕೊಟ್ಟಿ, ನಿದ್ದಿಗಣ್ಣಗ ಐವತ್ತು ಕಳದಿ. ಬಾಲ್ಯಕ್ಕೆ ಇಪ್ಪತ್ತು ವರ್ಷ ಹಾದು, ಪ್ರಾಯಕ್ಕೆ ಇಪ್ಪತ್ತು ವರ್ಷ ಹಾದು, ನಿದ್ದಿಗಣ್ಣಗ ಐವತ್ತು ಹಾದು, ಎಷ್ಟು ಉಳ್ದು? ನೂರು ವಯಸ್ಸಿನಾಗ ಹತ್ತು ಉಳ್ದು, ಮೋಕ್ಷಕ್ಕೆ ಹತ್ತು ಉಳ್ದು. ಬ್ರಹ್ಮಜ್ಞಾನಿಯ ಹುಡುಕಾಟ ಯಾರಿಗಿಲ್ಲ. ಯಾವಾದರೆ ಹೋಟೆಲ್ ಹೊಸದಾಗ್ಯದ, ಇಲ್ಲಿ ಭಾರಿ ಸಿಗ್ತದ ಅನ್ಬೇಕು, ಅದ್ರ ಅಡ್ರೆಸ್ ಭಾಳ ಚಂದ ತೆಗಿತೀವಿ ನಾವು. ಹಾ, ಅಲ್ಲಿ ಪಿಜ್ಜಾ ದೋಸೆ ಮಾಡ್ತಾರೆ ಅಂದೇವಂದ್ರೆ ಅದು ಹುಡುಕ್ಯಾಡಿ ತೆಗಿತೀವಿ ನಾವು. ಇದು ಹುಡುಕಾಟ ನಡೆದದ ನಮಗೆ ಹೊರಗಿಂದು. ಹೊರಗಿಂದಕ್ಕಾಗಿ ವ್ಯಸನಕ್ಕಾಗಿ ಬಂದೀವಿ, ಅಸನಕ್ಕಾಗಿ ಬಂದೀವಿ. ನಾವೆಲ್ಲ ವಿಷಯಾದಿಗಳಲ್ಲಿ ಹುಡುಕ್ಯಾಡಕತ್ತೀವಿ ಸುಖ. ಆದರೆ ಸಿದ್ಧ ಬ್ರಹ್ಮಜ್ಞಾನದ ವಿಷಯವನ್ನ ಹುಡುಕಾಡ್ಲಿಕ್ಕೆ ಏಳು ವರ್ಷಕ್ಕೆ ಮನೆ ಬಿಡಾಕತ್ತಾನ ಮೋಹ. ನಿದ್ದೆ ಹತ್ತಲಾಗ್ಯದ, ಛೇ ಕಿಚ್ಚಚ್ಚುವ ಪ್ರಪಂಚಕ್ಕೆ ಹುಚ್ಚನಾಗಿ ನಾ ಹಿಂಗೆ ತಿರುಗಾಡಿದ್ರೆ ನನಗ ಮೋಕ್ಷ ಆಗಂಗಿಲ್ಲ, ನಡಿ ಬಿಟ್ಟು ಹೋಗಮ್ಮಂತ ಹೇಳಿ ಚಾಳಕಾಪುರಕ್ಕೆ ಕೈ ಮುಗಿತಾನೆ. ನೋಡ್ರಿ, ಹುಟ್ಟಿದ ಊರಿಗೆ ಹಿಂಗ ಮಣ್ಣು ಮುಟ್ಟಿ ಕಣ್ಣಿಗೆ ಹಚ್ಕೊಂಡಂತ ಈ ಊರಿನ ಋಣ ತೀರ್ಥು ನಾ ನಡೆದೆ.
ಏಳು ವರ್ಷದ ಬಾಲಕ ರಮಣ ಮಹರ್ಷಿನೂ ಕೂಡ ಎಂಟು ವರ್ಷ ಇರ್ಲಿಕ್ಕಾಗೆ ಮನಿ ಬಿಟ್ಟ. ಯಾಕ? ಸದ್ಗುರುವಿನ ಹುಡುಕಾಟ. ನಾವು ಕನ್ಯಾ ಹುಡುಕ್ತೀವಿ, ಕನ್ಯಾ ಹುಡುಕಾಟ ಮಾಡ್ತೀವಿ ನಾವು. ಅವ ಕನ್ಯಾ ಹುಡುಕಾಡ ಇಲ್ಲ ಅಲ್ಲ, ಅವರು ಕನ್ಯಾ ಹುಡುಕಾಡಕ್ಕಲ್ಲ, ಸ್ವತಃ ಅವ್ರ ಕನ್ಯೆ ಆಗಿ ಮದ್ವೆ ಆಗ್ಲಿಕ್ಕೆ ಹೊಂಟಾರ ಗುರು ಎಂಬ ಗಂಡನೊಡನೆ. ಅಕ್ಕ ಮಾದೇವಿ ಹೇಳ್ತಾಳ, ಆ ಮಾಡಿಕೊಂಡೆ ನಾವು ಆ ಗಂಡನ. ಎಂತ ಗಂಡಗ ಮಾಡ್ಕೊಂಡಿನಿ, ರೂಪಿಲ್ಲ ನೋಡ್ರಿ, ಅವನಿಗೆ ನೋಡ್ಲಿಕ್ಕೆ ರೂಪಿಲ್ಲ. ಇವು ಕಾಣವು ಗಂಡದವ್ರಿಗೆ ನಡೆಯೋ ಗಂಡದವ್ರಿಗೆ ಇವ್ರಿಗೆಲ್ಲ ಒಯ್ದು ಒಲೆಯಾಗಿಡು ಅಂದಳಕ್ಕಿ ಅಕ್ಕ ಮಾದೇವಿ ಹೇಳಿದ್ರಿ, ನಾ ಅಲ್ಲ. ಮತ್ತೆ ಯಾಕೆ ಹೇಳಿದ್ರು ಅಂತಂದ್ರೆ ಮಹಾತ್ಮರಿಗೆ ಗೊತ್ತಿತ್ತು. ಕೈ ಮುಗದ ಸಿದ್ಧ ಶರಣ ಬಸವೇಶ್ವರ ಅರಳಗುಂಡಿಗೆಯನ್ನು ಬಿಟ್ಟು ಬರುವಾಗ ನಂದಾದೀಪ ಹಚ್ಚುತ್ತಾನೆ. ನಂದಾದೀಪ ಹಚ್ಚಿ ಎಲ್ಲರಿಗೆ ಕೈ ಮುಗಿತಾನೆ. ಮಣ್ಣನ್ನ ಕಣ್ಣಿಗೆ ಹಚ್ಕೊಂತಾನ ಶರಣಬಸವ. ಶರಣಬಸವ ಊರು ಬಿಟ್ಟು ಬರುವಾಗ ಇನ್ನೇನು ನಾಲ್ಕು ಹೆಜ್ಜೆ ಮುಂದಿಟ್ಟಾನ, ದನಕರಗಳು ಬಂದು ಅಳತಾವೆ, ಕಣ್ಣೀರು ಹಾಕ್ತಾವ. ಶರಣ, ನೀವು ಆದ ಬಳಕ ನಮಗ ಮೇವು ಯಾರು ಹಾಕೋರು, ನೀರು ಯಾರು ಕುಡ್ಸೋರು, ಪಶು ಪ್ರಾಣಿ ಪಕ್ಷಿಗಳು ಕಣ್ಣೀರಿಡ್ತಾವ ಶರಣರು ಹೋಗುವಾಗ. ಪುಣ್ಯಾತ್ಮ ನಡೆದಿ ನೀನು. ನೋಡ್ರಿ ಹೆಂಗದ. ಅದಕ್ಕೆ ಮಹಾತ್ಮರು ಇರುವಿಕೆ ಬ್ಯಾರೆ, ಪ್ರಪಂಚಕ್ಕಾಗಿ ಬಂದವರಲ್ಲ ಅವರು. ಮಹಾತ್ಮರು ಇರುವಿಕೆನೆ ಬ್ಯಾರೆ ಇರ್ತದ. ಶರಣಗ ಅವಾಗ ಶರಣ ಡುಬ್ಬ ಚಪ್ಪಡಿಸಿ ಹೇಳ್ತಾನಂತ, ನಿರಂತರವಾಗಿ ನಾನು ನಿಮ್ಮ ಜೊತೆಗಿರ್ತೀನಿ, ಅಂಜಬ್ಯಾಡ್ರಿ. ಪರಮಾತ್ಮನ ಆಜ್ಞೆ ಆದ ಬಳಿಕ ನಾವು ನೀವು ಎಲ್ಲರೂ ಹೋಗಲೇಬೇಕು. ಅವನ ಆಜ್ಞೆ ಆದ ಬಳಿಕ ಅವ ಯಾಕಡೆ ಮಾರ್ಗ ಕೊಟ್ಟು ತೋರಿಸ್ತಾನೆ, ಆ ಕಡೆ ಹೋಗೋದದ. ನೀವು ಭಯ ಪಡಬೇಡ್ರಿ, ನಿಮಗೆಲ್ಲ ದೊರೀತದಂತ ಹೇಳಿ ಸಮಾಧಾನ ಮಾಡಿ ಬಂದನಂತ ಶರಣ. ಇಲ್ಲಿ ಸಿದ್ಧ ಹೊಂಟಾನ ಬರೇಗಾಲಿಲೆ, ಬರೇಗಾಲಿಲೆ ಹೊಂಟ ನೋಡ್ರಿ. ಏಳು ವರ್ಷಕ್ಕೆ ವೈರಾಗ್ಯ ಬರಬೇಕಾದ್ರೆ ಅವ್ರಿಗೆ ಅದಕ್ಕೆ ಅಂದ್ರೆ ಭಕ್ತಿ ಎಲ್ಲಿ ಹುಟ್ಟಿತು ಅಂತಂದ್ರೆ ವೇದಮೂರ್ತಿ ವೀರಭದ್ರಯ್ಯ ಸ್ವಾಮಿಯಿಂದ ಭಕ್ತಿ ಹುಟ್ಟಿತು, ವೀರಭದ್ರ ಸ್ವಾಮಿಯಿಂದೇ ವೈರಾಗ್ಯ ಹುಟ್ಟಿತು. ಮುಂದೆ ಮೋಕ್ಷ ಕೊಡುವ ಗುರುವಿನಿಂದ ಜ್ಞಾನ ಸಿಗ್ತದೆ. ಭಕ್ತಿ, ಜ್ಞಾನ, ವೈರಾಗ್ಯ ಇವು ಮೂರೂ ಸಿಕ್ಕಾವ ಸಿದ್ಧಗ. ಇಲ್ಲಿ ವೈರಾಗ್ಯ ಮೂರ್ತಿಯಾಗಿ ಹೊಂಟಾನ. ಹೋಗುವಾಗ ಅವನ ಗೆಳೆಯರು ಬಂದ್ರಂತ. ಗೆಳೆಯರು ಬಂದ್ರು, ಇಟ್ಟು ಸಣ್ಣ ವಯಸ್ಸಿನಾಗ ಇಟ್ಟು ಯಾಕೆ ವೈರಾಗ್ಯ ತಾಳಿದ್ಯೋ, ಈ ವಯಸ್ಸಿನಾಗ ಬರಬಾರ್ದು, ಈಗೆಲ್ಲ ಮಜಾ ಮಾಡೋ ವಯಸ್ಸದ, ಈ ವಯಸ್ಸಿನಾಗ ಯಾಕೆ ಹೊಂಟಿದ್, ಏನು ಹುಚ್ಚದಿ ನೀನು? ಕೆಲವು ಮಂದಿ ಇರ್ತಾರ ನೋಡ್ರಿ ಗೆಳೆಯರು, ಮತ್ತು ಅದಕ್ಕೆ ಇರ್ತಾರ.
ಅವಾಗ ಅವ್ರಿಗೆ ಹೇಳ್ತಾನ, ಈ ಬಾಲ್ಯ ಅವಸ್ಥೆದೊಳಗ ಬಹಳ ಪವಿತ್ರವಾಗಿರ್ತಕ್ಕಂಥ ಮನಸ್ಸು ಇರ್ತದಪ್ಪ. ಮನಸ್ಸು ಚಂಚಲ ಆಗಲ್ಲ ಈ ವಯಸ್ಸಿನೊಳಗ. ಯೌವನಕ್ಕೆ ಬಂದೇವಂದ್ರೆ ಮನಸ್ಸು ಚಂಚಲ ಆಗ್ತದ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳು ಕೂಡಿಗೊಡ್ಸಂಗಿಲ್ಲ. ಅಷ್ಟ ಮದಗಳು ಅಂತ, ರೂಪ ಮದ, ಯೌವನ ಮದ, ಸಂಪತ್ತಿನ ಮದ, ಅಧಿಕಾರ ಮದ, ವಿದ್ಯಾ ಮದ, ಹಿಂಗ ಎಂಟು ಮದಗಳು ಇರ್ತಾವ ತಮ್ಮದೇರೆ. ಇವು ಯೌವನಕ್ಕೆ ಬಂದ್ರ ಭಗವಂತನ ಹುಡುಕಾಟ ಹಚ್ಚಂಗಿಲ್ಲ, ಸದ್ಗುರುವಿನ ಹುಡುಕಾಡ್ಲಿಕ್ಕೆ ಹಚ್ಚಂಗಿಲ್ಲ. ಅದಕ್ಕೆ ಈ ವಯಸ್ಸು ಬಹಳ ಪವಿತ್ರವಾಗಿರ್ತಕ್ಕಂಥ ಬಾಲ್ಯಾವಸ್ಥೆ ಏನದಲ್ಲ, ಇದಕ್ಕೆ ಕಾಮ ಗೊತ್ತಿಲ್ಲ, ಕ್ರೋಧ ಗೊತ್ತಿಲ್ಲ, ಮೋಹ ಗೊತ್ತಿಲ್ಲ. ಹುಚ್ಚುಗಳೇ ಬಹಳ ಪವಿತ್ರವಾಗಿರ್ತಕ್ಕಂಥ ಒಂದು ಚುಕ್ಕಿನೂ ಇರ್ಲಾರ್ತಕ್ಕಂಥ ಪವಿತ್ರ ಹಾಳಿ ಇದ್ದಂಗಿರ್ತದ ಬಾಲ್ಯದಲ್ಲಿ ಮನಸ್ಸ. ಇದೇ ಮನಸ್ಸಿನೊಳಗೆ ಆ ಪರಮಾತ್ಮನ ಹುಡುಕದೇವು ಅಂತ ಕೇಳಿದ್ರೆ ಪರ್ಮನೆಂಟ್ ಉಳ್ಕೊಂತಾನ, ಪರ್ಮನೆಂಟ್ ಸುಖ ಕೊಡ್ತಾನ. ನಾನು ಆ ತಾತ್ಕಾಲಿಕ ಸುಖಕ್ಕಾಗಿ ಹೊಂಟಿಲ್ಲ, ಶಾಶ್ವತ ಸುಖಕ್ಕಾಗಿ ಹುಡುಕಾಡ್ಲಿಕ್ಕೆ ಹೊಂಟೀನಿ ಅಂದಾಗ ಆ ಎಲ್ಲರ ಗೆಳೆಯರದೊಳಗ ಇಬ್ಬರಿಗೂ ಕೂಡ ಮನಸ್ಸು ಬದಲಿ ಆಯ್ತಂತ. ಮನಸ್ಸ ಅವರಿಬ್ಬರಿಗೆ, ಯಾರು? ಸೋಮ ಭೀಮ, ಅವರಿಬ್ಬರಿಗೆ ಮನಸ್ಸು ಬದಲಿ ಆಯ್ತು. ನಾವು ನಿನ್ನೊಡನೆ ಬರ್ತೀವಂತ ಹೊಂಟ್ರು. ಮಾತಿಗೊಂದು ಎಲ್ಲ ಜ್ಞಾನವನ್ನು ಹೇಳವ, ಆಧ್ಯಾತ್ಮಿಕದ ತಿರುಳು ತಿಳಿಸಾವ. ಸಿದ್ಧ ಹೊಂಟ, ಕಾಡನೆ ಕರ್ಕೊಂಡು ಹೊಂಟ. ಈ ಕಡೆ ಹೊಂಟ್ಯಪ್ಪ ಅಂತ ಕೇಳಿದ್ರು ಅವರು. ಅವ್ರಿಗೇನು ಗೊತ್ತಿಲ್ಲಲ್ಲ, ಆ ದಾರಿನೇ ಗೊತ್ತಿಲ್ಲ. ಕಾಡಿನೊಳಗೆ ಹೊಟ್ಟಿಯಲ್ಲ ಯಾಕ? ಕಾಡು ಅನಬಾರ್ದು, ಏನು ಅನಬಾರ್ದು, ಮುಳ್ಳು ಚುಸ್ತೀವು, ಕಾಲಾಗ ಪಾದರಕ್ಷೆನೇ ಇಲ್ಲ, ಮುಳ್ಳು ಚುಸ್ತೀವು, ಅವ್ರಿಗೂ ಇಲ್ಲ. ಎಂತಲ್ಲಿ ಕರ್ಕೊಂಡು ಹೊಂಟು ಓಯಪ್ಪ, ನಿನ್ನ ದಾರಿ ಭಾಳ ಬಿರ್ಸದಲ್ಲ ಅಂದ್ರ ಅವರು. ಹ್ಮ್ ನಾವು ಹೋಗ್ತೇವೇನ್ರಿ? ಅಯ್ಯ ಕಾಲು ಸುಡ್ತಾವ ಯವ್ವಾ, ಮನ್ಯಾಗ ಅಂಗಳದ ಕಟ್ಟಿ ಮೇಲೆ ನಿಂದ್ರಂಗಿಲ್ಲ ನಾವು, ಬಾಜು ನಮ್ಮ ಮನೆ ಕಟ್ಟಿ ಮೇಲೆ. ಏಯವ್ವ ಅಗ್ನಿ ಅಗ್ನಿ ತುಳ್ದಂಗದ ಯವ್ವಾ, ಕಾಲ ಗುಳ್ಳಿ ಬರ್ತಾವ, ತಾಳಂಗಿಲ್ಲ ಇದು. ಬಿಸಿಲಿಗೆ ತಾಳಲ್ಲ, ಚಳಿಗೆ ತಾಳಲ್ಲ, ಮಳೆಗೆ ತಾಳಂಗಿಲ್ಲ. ಆದ್ರೆ ಸಿದ್ಧ ಊಟಕ್ಕೆ ಬಂದವಲ್ಲ, ಊಟದ ಖಬರಿಲ್ಲ. ನಟ್ಟ ನಡುವೆ ಕಾಡಿನೊಳಗೆ ಹಸಿವಾಯ್ತಂತ. ಸೋಮ ಭೀಮರು ಕೇಳ್ತಾರ, ಏ ಸಿದ್ಧ ಹಸಿವಾಗ್ಯದೋ ಹೆಂಗ್ ಮಾಡ್ಬೇಕು? ಅನ್ಬಾರ್ದಂತಾನಂತ. ಅನ್ಬಾರ್ದು, ಹಸಿವಾಗ್ಯದ ಅನ್ಬಾರ್ದು. ಯಾವಾಗ ಹಸಿವಿನ ಕಡೆಗೆ ನಮ್ಮ ಮನಸ್ಸು ಹೋಯ್ತಂದ್ರೆ ಗುರು ಗುರುಗಳು ಸಿಗಂಗಿಲ್ಲ. ನೆನಪು ಮಾಡ್ಕೊಡ್ರಿ, ಸದ್ಗುರುವಿನ ಧ್ಯಾನ ಮಾಡ್ರಿ, ಪರಮಾತ್ಮನ ಧ್ಯಾನ ಮಾಡ್ರಿ. ಅದ್ರೊಳಗಿದ್ರಿ ಅಂದ್ರೆ ಹಸುವು ನೆನಪು ಹೋಗ್ತದ. ಏಯಪ್ಪ ಅಂದ್ರ ಅವರು, ಇದು ನೋಡು ಸುಮ್ಮನೆ ಬಂದೇವಲ್ಲ ಇವನ್ ಸಂಗಟ.
ಅರಿವೇ ಗುರು, ಆಚಾರವೇ ಶಿಷ್ಯ, ಜ್ಞಾನವೇ ಲಿಂಗ, ಪರಿಣಾಮವೇ ತಪ. ಅರಿವೇ ಗುರು, ಅರಿವೇ ಗುರು. ಅರಿವೇ ಗುರು. ಈ ಸುವನರಿಯೋಡೆ ಲೋಚು ಬೋಳಾದರೇನು, ಮಹಾಲಿಂಗ ಕಲ್ಲೇಶ್ವರ ದೇವರು ನಗುವರು ನಗುವರು. ಅರಿವೇ ಗುರು. ನಮಗೆಲ್ಲ ಅರಿವು ಮಾಡಿಕೊಡ್ತಾನಪ್ಪ. ಕಷ್ಟ ಬಂದಾಗೊಮ್ಮ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳಿ ನಮಗ್ ಕಷ್ಟ ಬಂದಾಗೊಮ್ಮ ನೆನಿಬೇಕು. ಹೇಮರೆಡ್ಡಿ ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚು ಗಂಡಗ ಗಂಟು ಹಾಕಿದ್ರಂತ. ಶಾಣೆ ಗಂಡಗ ಹಾಕ್ಬೇಕ್ರಿ ಮೊದಲೇ, ನೋಡಿ ಮಾಡ್ಬೇಕಿಲ್ರಿ. ಹುಚ್ಚು ಗಂಡಗ ಮದುವೆ ಮಾಡಿದ್ರು. ಅತ್ತಿ ಹೊಡಿತಿದ್ದಳು, ಮಾವ ಒದಿತಿದ್ದ. ಆಕಿ ಇನ್ನೂವರೆಗೂ ಬೀಸಿರ್ತಕ್ಕಂಥದ್ದು ಶಬ್ದ ಕೇಳಿಸ್ತದೆ, ಕುಟ್ಟಿದ ಕೇಳಿಸ್ತದ. ಶ್ರೀಶೈಲದೊಳಗ ಮಲ್ಲಮ್ಮನ ದಡ್ಡಿ ಅಂತದ, ಅಲ್ಲಿ ಹೋಗಿ ಮಲ್ಲಮ್ಮ ಹತ್ತಿರ್ತಕ್ಕಂಥ ಕಣ್ಣ ನೀರು ಇವತ್ತಿಗೂ ಬರ್ತಾವಂತ. ಯಾರು ನೋಡ್ರಿ ನಿಮಗೆ ಗೊತ್ತದು. ಅವಾಗ ಪರಮಾತ್ಮ ಅಂದನಂತ, ನಿಂಗೆ ಏನು ಬೇಕು ಪ್ರತ್ಯಕ್ಷ ಆಗಿ, ನಂಗೆ ಏನು ಬೇಕು ಅಂತ ಕೇಳಿದ್ರು. ನಿಂಗೆ ಏನು ಬೇಕು ಹೇಳು, ಏನು ಬೇಡಿದ್ ಕೊಡ್ತೀನಿ, ನಿನಗೆ ಯಾವತ್ತು ತಿಳಿಯಂಗಿಲ್ಲ, ನಿನಗೆಲ್ಲ ಗೊತ್ತದಲ್ಲ ಅಂದಳಂತ. ನಿಮಗೆ ಪರಮಾತ್ಮ ಇವತ್ತು ಕನಸಿನ್ಯಾಗ ಬಂದು ಏನು ಬೇಕು, ಸಿದ್ಧಾರೂಢರು ಕನಸಿನ್ಯಾಗ ಬಂದರು, ಬರಲ್ಲ. ಒಂದು ವೇಳೆ ಬಂದರು ಅಂದ್ರೆ ಏನು ಕೇಳ್ತೀರಿ? ಪಾಟ್ಲಿ ಕಾರ ಕೇಳೋರೇನು? ಭಗವಂತ ಒಲಿತಾನೆ, ಖರೆ ಅದ. ಇವತ್ತು ಪುರಾಣ ಕೇಳಿದ್ದಕ್ಕೆ ಬರ್ತಾನಂತ ತಿಳಿರಿ, ಮುತ್ಯರಿಗೆ ಕೇಳಿ ಹೇಳ್ತೀನಿ. ಬಂದ್ರ ಅಂದ್ರೆ ಏನು ಕೇಳೋರು? ಆ ಬಾಜು ಮನೆಯವ್ರದ್ದೆಲ್ಲ ಹಾಳಾಗಲಿ, ಅವ್ರದ್ದೆಲ್ಲ ನಮಗೆ ಬರಲಿ. ಅವಾಗ ಕೇಳ್ತಾನೆ ಪರಮಾತ್ಮ ಹೇಮರೆಡ್ಡಿ ಮಲ್ಲಮ್ಮಗೆ ಏನಂತ, ಏನ್ ಬೇಕು ಹೇಳು, ನಿನಗೆಲ್ಲ ಗೊತ್ತದಲ್ಲಪ್ಪ, ನಾ ಏನು ಕೇಳಿ. ಮಲ್ಲಮ್ಮ ಅವಾಗಂತಾನ ಪರಮಾತ್ಮ, ಭಾಳ ಕಷ್ಟ ಕೊಟ್ರ ನಿನಗ, ಬೆಂಕಿ ಚುಟ್ಕಿ ಇಟ್ಟಾರ ನಿನಗ, ನಿನಗೆ ಭಾಳ ಮಂದಿ ಕಾಡ್ಯಾರ ನಿನಗ ಪರಿವಾರದಾಗ, ಮಾವ ಅತ್ತಿ ಹೊಡೆದಾರ ಒದ್ದಾರ, ನಿನಗಿಷ್ಟೆಲ್ಲ ಕಷ್ಟ ಕೊಟ್ರ ನೀ ಹ್ಞೂ ಅನು, ಒಂದು ಕ್ಷಣದಾಗ ನಾಶ ಮಾಡಿಬಿಡ್ತೀನಿ ಅಂದ ಪರಮಾತ್ಮ. ಆಗ ಅಕ್ಕಿ ಅಂದಳು, ಅವ್ರು ಕಷ್ಟ ಕೊಟ್ರ ಅಂತ ಹೇಳಿ ನೀ ಸಿಕ್ಕಿದಿ, ಇವರಲ್ಲವಲ್ಲ ಕೆಟ್ಟವರು, ಇವರ್ಯಾರು ಕೆಟ್ಟವರಲ್ಲ, ಶಿವನಾಮ ನೆನೆಸಿ ಕೊಟ್ಟವರು. ಇವ್ರು ಯಾರು ಕೆಟ್ಟವರಲ್ಲ. ಕಷ್ಟ ಕೊಟ್ಟಾರ ಅಂತ ಹೇಳೇ ನೀ ಸಿಕ್ಕಿದಿ. ಅವ್ರು ಆರಾಮಿಟ್ಟಿದ್ರಿಲ್ಲ ಅಂದ್ರೆ ನಾ ಮನೆ ಬಿಟ್ಟು ಬಂದಿದ್ದಿಲ್ಲ ಅಂದ್ರೆ ನೀ ಎಲ್ಲಿ ಸಿಗ್ತಿದಿ? ಶ್ರೀಶೈಲದ ಮಂದಿರವನ್ನ ಕಟ್ಟಿದವ್ರು ಯಾರಂದ್ರೆ ಹೇಮರೆಡ್ಡಿ ಮಲ್ಲಮ್ಮ. ಶ್ರೀಶೈಲದ ಮಲ್ಲಿಕಾರ್ಜುನ ಗುಡಿ ಯಾರು ಕಟ್ಟ್ಯಾರ? ಮಲ್ಲಮ್ಮ ಕಟ್ಟಿದಾಳೆ. ಯಾಕೆ ಹೇಳಕತ್ತೀನಿ ಅಂತಂದ್ರೆ ಕಷ್ಟ ಬರ್ಬೇಕಪ್ಪ. ಸೋಮ ಭೀಮ ಕೇಳ್ತಾರ ಸಿದ್ಧಗ, ಮುಳು ಚುಚ್ಚಾಕತ್ತಾವ, ಹಸಿವಾಗ್ಯದ, ನೀರಡಿಕೆ ಆಗ್ಯದ, ನೀ ಹಂಗೆ ನಡಿ ಅಂತ ಎಲ್ಲಿ ತನ ಹೋಗೋದು? ಹಿಂಗೆ ಹಂಗೆ ಹೋಗೋದಂದವ. ಬೇಕಿಲ್ಲ ಸದ್ಗುರುಗಳು ಬೇಕಿಲ್ಲ, ನಡಿ. ಕಷ್ಟದ ಮಾಲೆಯನ್ನ ಯಾರು ಹಾಕೊಂಡ್ರ ಅವ್ರು ಇತಿಹಾಸ ಮಾಡ್ಯಾರ. ಜಗತ್ತಿನೊಳಗೆ ಯಾರ್ದು ಇತಿಹಾಸ ಆಗ್ಯದ? ಕಷ್ಟದಿಂದ ಯಾರು ಬಡತನದಿಂದ ಬಂದಾರ ಅಂಥವ್ರದ್ದು ಇತಿಹಾಸ ಆಗ್ಯದ. ಅಂಬೇಡ್ಕರ್ ಆಗಲಿ, ಬುದ್ಧ, ಬಸವ, ಅಂಬೇಡ್ಕರ ಇವರೆಲ್ಲ ಕಷ್ಟದಿಂದ ಬಂದವರು. ಲೈಟಿನ ಕಂಬಕ್ಕೆ ಕುಂತು ಓದ್ತಿದ್ದನಂತ ಪುಣ್ಯಾತ್ಮ ಅಂಬೇಡ್ಕರ್ ಸಂವಿಧಾನ ನಿರ್ಮಾಣ ಮಾಡ್ದ. ನಾವೆಲ್ಲ ನಮಗೆಲ್ಲ ಸುಖ ಕೊಟ್ಟಾನ, ತಿಳ್ಕೊಳಕ್ಕಾಗಲ್ಲಾಗ್ಯದ ನಮಗ್. ಹ್ಮ್ ಸಹನೆ ಶಕ್ತಿನೇ ಇಲ್ಲ. ಒಂದ್ ಕಡೆಗೆ ಕುಂಡ್ರಬೇಕಂದ್ರೆ ಆಗಲ್ಲಾಗ್ಯದ. ಇನ್ನು ಬರೆಯೋದು ಓದೋದು ಬಿಡ್ರಿ. ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಸೋಮ ಭೀಮರಿಗೆ ಕಷ್ಟ ಬರ್ಲಕತ್ತು. ಎಲ್ಲಿ ನಿದ್ದೆ ಮಾಡೋದು, ಎಲ್ಲಿ ಉಣೋದು, ಯಾರೇ ಕೊಟ್ರಂದ್ರೆ ಉಣೋದು. ಹೊಟ್ಟೆ ಊಟದ ಕಡೆಗೆ ಹವ್ಯಾಸ ಇರಲಿಲ್ಲ ಸಿದ್ಧನಿಗೆ. ಹಿಂಗೆ ಊರೂರು ತಿರ್ಗ್ಯಾಡ್ಕೊತ ಹೊಂಟ್ರು. ಅವಾಗ ಸೋಮ ಭೀಮರಿಗೆ ಸಾಕಾಯ್ತು, ನಮಗೆ ಈ ದಾರಿ ಬಗೆಹರಿಯಲ್ಲ, ನಿಂದ ನಿನಗೆ ಇರಲಿ, ನಾವು ನಮ್ಮೂರಿಗೆ ಹೋಗ್ತೇವಪ್ಪ ಅಂದ್ರ ಅವ್ರು. ನೋಡ್ರಿ, ಎಲ್ಲರಿಗೆ ಆಗಂಗಿಲ್ಲ, ಎಲ್ಲರಿಗೆ ಎಲ್ಲವೂ ಸಿಗಂಗಿಲ್ಲ. ಸ್ವಾಮಿ ವಿವೇಕಾನಂದನಿಗೆ ನರೇಂದ್ರ ಅಂತ ಹೆಸರಿತ್ತು. ಮೊದಲನೇ ಹೆಸರು ಯಾವುದು? ಸ್ವಾಮಿ ವಿವೇಕಾನಂದ ಮೊದಲನೇ ಹೆಸರು ಯಾವುದು? ನರೇಂದ್ರ ಮೋದಿ ಅಲ್ಲ. ಮತ್ತು ನರೇಂದ್ರ ಮೋದಿ ಅಂದಿರಿ, ಅವ್ರ ಹೆಸರೇ ಇಟ್ಟಾರ ಇವ್ರಿಗೆ. ಇಟ್ಟಿರಬಹುದು. ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ ಮೋದಿಯವರು. ಅವರು ಕೂಡ ತಪಸ್ಸು ಮಾಡ್ಯಾರ ಹಿಮಾಲಯದೊಳಗೆ. ಶಿವನನ್ನ ಕುರಿತು ಅವರು ತಪಸ್ವಿ ಮಾಡತಕ್ಕಂಥ ಒಬ್ಬ ಯೋಗಿ. ಇರ್ಲಿ, ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ವಿವೇಕಾನಂದನ ಮೊದಲನೇ ಹೆಸರು ನರೇಂದ್ರ. ಎಲ್ಲರ ಬಲ್ಲಿ ಹೋಗವಂತ ದೇವ್ರಿಗೆ ತೋರ್ಸ್ರಿ, ನಾ ದೇವ್ರು ನೋಡ್ಬೇಕು, ಭಗವಾನ್ ಕೈಸಾ ಹೇ ದಿಖಾओ, ನಾ ನೋಡ್ಬೇಕು ಅಂತ ಎಲ್ಲರೂ ಜ್ಞಾನಿಗಳ ಬಳಿ ಹೋಗವ. ಅದಂಗೆ ಹಿಂಗೆ ಮಾಡಿ ಅವರೆಲ್ಲ ಹೇಳೋರು ಅರ್ಥ ಮಾಡಿ, ಏ ಹಿಂಗೆ ಹೇಳಿದ್ರೆ ಬೇಕಾಗಿಲ್ಲ ನನಗೆ, ನನಗೆ ತೋರಿಸ್ಬೇಕು ಪರಮಾತ್ಮನಿಗೆ. ಎಲ್ಲರೂ ಕೇಳಿದ್ರು, ಹೇಳಕ್ಕಾಗಲಿಲ್ಲ. ರಾಮಕೃಷ್ಣ ಪರಮಹಂಸರಂತದಾರ, ಅಲ್ಲಿ ಹೋಗು, ನಿನಗೆ ಅವ್ರ ದೇವರು ತೋರಿಸ್ತಾರ ಅಂದ್ರು. ಹೋದನಂತ ನರೇಂದ್ರ ಹೋಗಿ ನಿಂತ.
ಹೋಗಿ ನಿಂತ, ಯಾರಪ್ಪ ನೀನು, ಎಲ್ಲಿದ್ದು ಬಂದಿದಿ, ಏನಾಗಬೇಕಾಗ್ಯದ ಕೇಳ್ತಾರೆ. ಗುರುಗಳು ಬಂದಾಗ ಅದೇ ಕೇಳ್ತಾರೆ, ಯಾರು, ಏನು, ಎದಕ್ಕೆ ಬಂದಿದಿ? ಊಟಕ್ಕೆ ಬಂದೀನ್ರಿ, ಊಟ ಮಾಡು. ನೀರು ಕುಡ್ಲಿಕ್ಕೆ ಬಂದೀನಿ, ನೀರು ಕುಂಡ್ರಕ್ಕೆ ಬಂದೀನ್ರಿ, ಆರಾಮ್ ತೊಳಕ್ ಆರಾಮ್ ಮಾಡು. ಹಿಂಗೆ ಬರೋರೆ ಎಲ್ಲರೂ. ಸ್ವಲ್ಪ ಪಾರಮಾರ್ಥ ನಿಜಗುಣ ಶಾಸ್ತ್ರ ಇದ್ರೆ ಹೇಳ್ರಿ ಗುರುಗಳೇ, ಸ್ವಲ್ಪ ವಚನ ಬಿಡಿಸಿ ಹೇಳ್ರಿ ಗುರುಗಳೇ. ಹಿಂಗಂದ್ರೆ ಏನು, ಭಗವಂತ ಅಂದ್ರೆ ಏನು, ಬ್ರಹ್ಮ ಅಂದ್ರೆ ಏನು, ಅರಿವು ಅಂದ್ರೆ ಏನು, ಜ್ಞಾನ ಅಂದ್ರೆ ಏನು, ಇಂಥದ್ದು ಹೇಳ್ರಿ ಅಂತ ಯಾರೂ ಬರಂಗಿಲ್ಲ. ಸ್ವಲ್ಪ ನೀರಡಿಕೆ ಆಗಿತ್ರಿ ಬಂದೀನಿ, ಸ್ವಲ್ಪ ಹಸಿವಾಗಿತ್ತು ಪ್ರಸಾದ ಅದ ಏನಂತ ಬಂದೀನ್ರಿ. ಪ್ರಸಾದ ನಡೆಯಂಗಿಲ್ಲ ಮಠದಾಗ, ಅಯ್ಯ ಪ್ರಸಾದ ನಡಿಬೇಕಿಲ್ಲಿ. ಜ್ಞಾನದ ಊಟ, ಜ್ಞಾನದ ಪ್ರಸಾದ ಮುಂದೆ ಯಾವ ಪ್ರಸಾದ ನಡೆಯಂಗಿಲ್ಲ. ಇಲ್ಲಿ ನರೇಂದ್ರ ರಾಮಕೃಷ್ಣ ಪರಮಹಂಸರ ಹತ್ರಕ್ಕೆ ಬಂದ. ಯಾರಪ್ಪ ನೀನಂತ ಕೇಳಿದ್ರು. ಅವಾಗ ನಾ ಯಾರ್ಯಾಕಿರ್ಲಕ್ಕ ನೀವೇನೋ ಭಗವಂತಗೆ ತೋರಿಸ್ತೀರಂತ, ನೀವು ದೇವ್ರು ತೋರಿಸ್ರಿ ನನಗಂದ. ಅವ್ರಂದ್ರು, ಈ ಅಸ್ಸಾಮಿ ಬ್ಯಾರೇನಿ ಅದ ಅಂದ್ರು ಅವರು. ಅಂತಾರ ನೋಡ್ರಿ, ಕೆಲವು ಮಂದಿ ಇರ್ತಾರ. ಯಾವ ರೂಪದಾಗ ಭಗವಂತ ಎಲ್ಲಿಗೆ ಯಾರ ಮನೆಗೆ ಬರ್ತಾನ, ಯಾವ ಟೈಮಿಗೆ ಹೆಂಗೆ ಬರ್ತಾನ ಹೇಳಕ್ ಬರಲ್ರಿ. ಜ್ಞಾನದೇವರು ಪಂಡ್ರಾಪುರದಾಗ ಊಟ ಮಾಡ್ಸಕತ್ತಿದ್ರಂತ, ಹೋಳಿಗೆ ಅದು ಎಲ್ಲ ಹೋಳಿಗೆ ಅದು ಊಟ ಮಾಡಿಸ್ತಿದ್ರು ನೋಡ್ರಿ. ನಮ್ಮಿಲ್ಲೆಲ್ಲ ಬಳಬಟ್ಟಿಯವರೆಲ್ಲ ಹೋಳಿಗೆ ಅದು ಮಾಡಿ ಉಣ್ಸ್ಯಾರ ಅಂತ ಹೇಳ್ಯಾರ. ಹೋಳಿಗೆ ಜ್ಞಾನದೇವ ಹೋಳಿಗೆ ಹಿಂಗ ಊಟ ಮಾಡ್ಸಕತ್ತಾನ. ಅವಾಗ ಒಂದು ನಾಯಿ ಬಂತಂತ, ಪಂಕ್ತಿ ಒಳಗೆ ನಾಯಿ ಬಂದು ಜ್ಞಾನದೇವನ ಕೈಯಂದು ಹೋಳಿಗೆ ಕಸ್ಕೊಂಡು ಓಡ್ ಹೋಯ್ತಂತ. ಎಲ್ಲರೂ ಹಚ್ಚ ಹಡಿ ಹಚ್ಚ ಅಂದ್ರಂತ. ಆದ್ರೆ ಜ್ಞಾನದೇವ ಏನಂದ, ವಿಠಲ, ಹೇ ವಿಠಲ, ತುಪ್ಪ ಹಚ್ತೀನಿ ನಿಂದ್ರು ವಿಠಲ, ಹಂಗೆ ಹೋಯ್ತಲ್ಲ ಹೋಳಿಗೆ ನಿಂದ್ರಂತ ನಾಯಿ ಬೆನ್ನ ಹತ್ತಿ ಓಡ್ ಹೋದನಂತ ಜ್ಞಾನದೇವ. ಯಾವ ರೂಪದೊಳಗೆ ಭಗವಂತನ ಕಾಣಬೇಕಾದ್ರೂ ಕೂಡ ನಾವು ಜ್ಞಾನ ಬೇಕು, ಜ್ಞಾನ ಇರ್ಬೇಕು. ಅಂತ ಜ್ಞಾನ ಇಲ್ಲ ನಮಗೆ. ಹಡಿ ಹಚ್ಚ ಅನ್ನೋರೇ ನಾವು. ನಮಗೆ ಸಾಲಂಗಿಲ್ಲ, ಮತ್ತೊಬ್ಬರಿಗೆ ಎಲ್ಲಿ ನೀಡ್ತೀವಿ ನಾವು? ಯಾವಾಗಲೂ ನೀಡುವಂತ ಮನಸ್ಸಿತ್ತು ಅಂದ್ರೆ ಬೇಡುವಂತ ಮನಸ್ಸಿರಂಗಿಲ್ಲ ಅಲ್ಲಿ. ಯಾರಿಗೆ ನೀಡುವಂತ ಆ ಶಕ್ತಿ ಕೊಟ್ಟಿರ್ತಾನೆ ಅವ ಬೇಡುವಂತ ಶಕ್ತಿ ಎಂದು ಪ್ರಾಣನೇ ಹೋಗಲೇಕವ ಬೇಡಲ್ಲ. ಇಲ್ಲಿ ನರೇಂದ್ರ ನಿಂತಾನ ಯಾರ ಮುಂದ? ರಾಮಕೃಷ್ಣ ಪರಮಹಂಸರ ಮುಂದ. ತೋರ್ಸು ಭಗವಂತನಿಗೆ, ತೋರಿಸ್ತೀನಿ ಅಂದ್ರು ಅವ್ರು. ಅದಕ್ಕೆ ಕುಂತೀನಿ ಬಾ. ಬಹುತ್ ದಿನ ಹೋಗೇ, ಬಹುತ್ ದಿನಕ್ಕೆ ಬಾದ್ ಆಯೇ ದಿಖಾತು ಆ ಅಂದ್ರ ಅವ್ರು. ಬಾಯ್, ಒಂದು ದಿವಸ ಇಲ್ಲೇ ಇರು, ಊಟ ಮಾಡು, ವಸ್ತಿ ಮಾಡು. ಅದಕ್ಕೆ ಮಡಿವಾಳಪ್ಪ ಹೇಳ್ದ, ಹೊತ್ತ ಮುಣುಗಿದಲ್ಲಿ ವಸ್ತಿಯ ಮಾಡುವ, ಕೇಳೋ ಜಾಣ, ಕೇಳೋ ಜಾಣ, ಜ್ಞಾನದಿಂದ ಶಿವ ಧ್ಯಾನ ಮಾಡಣ್ಣ.
ಸರ್ಕಾರ ಕಂಡಲ್ಲಿ ಸಲಾಮ ಮಾಡು ಅಂದವ. ತಾಯಿ ತಂದೆ ಸೇವಾ ಮಾಡು, ಅತ್ತಿ ಮಾವಗೆ ಮರ್ಯಾದೆ ಮಾಡು, ಮನಿ ಬಿಚ್ಚಿ ಮ್ಯಾಲ ಮಾಳಿಗೆ ಮಾಡು, ತಿಳಿದು ಮಾಡು, ತಿಳಿಲಾರ್ದೆ ಮಾಡಬೇಡ. ಕೇಳೋ ಜಾಣ, ಜ್ಞಾನದಿಂದ ಶಿವ ಧ್ಯಾನ ಮಾಡಂತ ಹೇಳಿದ್ರಲ್ಲ, ಇಲ್ಲಿ ಕೇಳಪ್ಪ ನರೇಂದ್ರ, ನಿನಗ ದೇವ್ರು ತೋರಿಸ್ತೀನಿ, ಮಲ್ಕೋ ಇಲ್ಲೇ, ಮುಂಜಾನೆ ನಡಿ ನನ್ನ ಜೊತೆಗಂತೆ. ಬೆಳಗಿನ ಜಾವ ಗುಡ್ಡಕ್ಕೆ ಕರ್ಕೊಂಡು ಹೋದ್ರ ಅವನಿಗೆ ನರೇಂದ್ರಗ. ಹೋಗುವಾಗ ಒಂದು ಕಲ್ಲು ಕೊಟ್ರಂತ, ಇಟ್ಟು ದೊಡ್ಡ ಕಲ್ಲು ಕೊಟ್ಟು ಹೊತ್ಕೊಂಡು ನಡೆದ ನರೇಂದ್ರ. ಬಾ ನಡಿ. ಬಾಯಿ ಬತ್ತಲ್ ಕತ್ತು. ಗುರುಗಳೇ ಎಲ್ಲದಾನ ಭಗವಂತ? ತೋರಿಸ್ತೀನಿ ಬಾ, ಮ್ಯಾಲ ಹತ್ತು, ಗುಡ್ಡ ಹತ್ತು. ಬಾಯಿ ಬತ್ತಾಗತ್ತದ್ರಿ, ನೀರಡಿಕೆ ಆಗ್ಯದ. ಎಲ್ಲಿ ದೇವ್ರ? ತೆಳಗ್ ಒಕ್ಕಾಡ್ದವ ಲಿಂಗ್ ಇದು ಕಲ್ಲ, ನಮಗ್ ನೀರಡಿಕೆ ಆಗ್ಯದ, ತಗೋ ಭಗವಂತ ಸಿಗ್ತಾನ ನಿನಗೆ. ಭಗವಂತ ಬೇಕಿಲ್ಲ, ದೇವ್ರು ಬೇಕಿಲ್ಲ, ಬೇಕು ಹೊತ್ತುಕೋ. ಮತ್ ನೀರಡಿಕೆ ಆಗ್ಯದ್ರಿ, ಸಿಗ್ತಾವ ನೀರನ್ನು ಸಿಗ್ತಾವ, ನಡಿ, ನೀರು ಬೇಕಂದ್ರೂ ಹೊತ್ಕೋ. ನೋಡ್ರಿ, ರಾಮಕೃಷ್ಣ ಪರಮಹಂಸರು ಗುಡ್ಡದ ಮ್ಯಾಲ ಹೊತ್ಕೊಂಡು ಹೋದ್ರಂತ. ಅಲ್ಲಿ ಕಲ್ಲು ಒಕಾಡ್ದವ ಆಗಲ್ಲ ಅಂತ ಹೇಳಿ, ನಮ್ಗೆ ನೀರು ಬೇಕಂದಾಗ ಅಲ್ಲಿ ಗುಂಡದಾಗ ನೀರು ಹೋಗಿ ಕುಡಿ ಅಂದ್ರಂತ. ಕೆಳಗ ಗುಂಡದಾಗ ಹೋಗಿ ನರೇಂದ್ರ ನೋಡ್ತಾನ, ನೀರೇ ಕಾಣಲಾಗ್ಯ ಅವನಿಗೆ. ಮ್ಯಾಲ ನಿಂತಾರ ಗುರುಗಳು, ಬ್ರಹ್ಮಜ್ಞಾನಿ ಗುರುಗಳು ಮ್ಯಾಲ ನಿಂತಾರ ರಾಮಕೃಷ್ಣ ಪರಮಹಂಸರು. ಏ ನನಗೆ ನೀರು ಕಾಣಕತ್ತಾವು, ಅಲ್ಲಿ ನೀರದಾವ, ಚಂದ ನೀರವ ಕುಡಿ. ಗುರುಗಳೇ ನನಗೆ ಕಾಣಲಾಗ್ಯಾವ್ರಿ. ಏ ನನಗೆ ಕಾಣಿಸ್ತದ, ನಿನಗೆ ಕಾಣಂಗಿಲ್ಲ ಅಂದ್ರೆ ಹೆಂಗೋ ಹುಚ್ಚ. ಅಜ್ಞಾನ ಎಂಬ ಪರಿ ಹಾಸ್ ಮ್ಯಾಲ, ನೀರಿನ ಮ್ಯಾಲ ಹಾಸು ಬಂದಿತ್ತಂತ್ರಿ. ಹಾಸ್ ಹಾಸ್ ಅಂದ್ರೆ ಗೊತ್ತಾಗ್ತಲ್ಲ ನಿಮ್ಗೆ, ಹಚ್ಚಗ ಹಾಸು ಭಾಳ ದಿನ ನೀರು ನಿಂತಿತ್ತಲ್ಲ, ಅದು ಹಾಸು ಬಂದಿತ್ತು. ಸ್ವಲ್ಪ ಅದು ಬಾಜು ಮಾಡು, ತಿಳಿ ನೀರು ಒಳಗದಾವ. ಅವಾಗ ಹಿಂಗ ಬಾಜು ಮಾಡ್ದನಂತ ತಿಳಿ ನೀರು ಒಳಗಿದ್ದು ಅಂತ ಹೊಟ್ಟೆ ತುಂಬ ನೀರು ಕುಡ್ದ, ಆನಂದ ಆಯ್ತು ಅವನಿಗೆ. ಹೊರಗೆ ಬಂದ, ಗುರುಗಳೇ ನನಗೆ ಹೆಂಗೆ ಕಾಣಲಿಲ್ಲ, ನಿಮ್ಗೆ ಹೆಂಗೆ ಕಾಣ್ತು ಅಂದ್ರ ಅವ್ರು. ಅಂದವ ನರೇಂದ್ರ, ನಿಮಗೆ ಕಾಣಿಸಿದ ನೀರು ನನಗೆ ಯಾಕೆ ಕಾಣಿಸ್ಲಿಲ್ಲ? ನಿನಗೆ ಅಜ್ಞಾನನೋ ಪರಿ ನಿನ್ನೊಳಗೆ ಬಂದದಪ್ಪ, ಆ ಪರಿ ಹರಿದೆ ಅಂದ್ರೆ ನಿನಗೂ ಕಾಣಿಸ್ತದ. ನಿನ್ನೊಳಗೆ ಅಜ್ಞಾನ ತುಂಬ್ಕೊಂಡು ಕುಂತಿದಿ, ಎಲ್ಲೇನ ಭಗವಂತ ಕಾಣ್ಲಾರ್ದ ಭಗವಂತ ಹುಡುಕ್ಯಾಡಕತ್ತಿದಿ. ಕಾಣ್ತಕ್ಕಂಥ ಭಗವಂತ ಹುಡುಕ್ಯಾಡಪ್ಪ, ಎರಡು ಕಣ್ಣು ಮುಚ್ಚಿದ್ರು ಒಂದು ಬೆಳಕು ಕಾಣ್ತದ. ಪುಟ್ಟರಾಜ್ ಅಜ್ಜ ಅವರಿಗೆ ತೊಂಬತ್ತೇಳು ವಯಸ್ಸಾದರೂ ಕೂಡ ಕಣ್ಣೇ ಕಾಣ್ತಿದ್ದಿಲ್ಲ ಅವ್ರಿಗ್ರಿ. ಹೆಣ್ಮಕ್ಳಿಂದ ಅಡಿಗೆ ಊಟ ಮಾಡಲಿಲ್ಲ ಅವರು. ಕೊನೆವರೆಗೆ ಬ್ರಹ್ಮಚಾರಿಯಾಗಿ ಲಿಂಗದೊಡನೆ ಮಾತನಾಡ್ತಿದ್ರು. ಲಿಂಗ ಪೂಜೆ ಮಾಡ್ಕೊಂತ ಕಣ್ಣು ಮುಚ್ಚಿದ್ರು ಒಂದು ಬೆಳಕು ಕಾಣ್ತದಂತ. ಕಣ್ಣು ಮುಚ್ಚಿದ್ರು ಮೂರು ಭಾಷೆಯೊಳಗೆ ತ್ರಿಭಾಷೆ ಪಂಡಿತನಾಗಿ ಗ್ರಂಥಗಳು ಬರೆದಿದ್ದಾರೆ ಪುಟ್ಟರಾಜ್ ಅಜ್ಜವ್ರು. ಯಾಕೆ ಹೇಳ್ಬೇಕಾಗ್ಯದಂದ್ರೆ, ಒಬ್ಬ ಜಂಗಮೋತ್ತಮನಾಗಿ ಕಣ್ಣು ಇಲ್ದಿದ್ದಿದ್ರು ಕೂಡ ಯಾವ ಊರಿಗೆ ಹೋಗ್ತಾರ ಆ ಊರಿಗೆ ನಾ ಜೋಳಿಗೆ ತಂದೀನಿ, ಅದ್ರೊಳಗೆ ಏನು ಹಾಕ್ರಿ ಅಂದ್ರೆ ಯಾರಿಗೆ ತಾಯಿ ತಂದೆ ಇಲ್ಲ, ಯಾರಿಗೆ ಕಣ್ಣಿಲ್ಲ, ಯಾರಿಗೆ ಕೈ ಕಾಲಿಲ್ಲ, ಯಾರು ಅನಾಥರದಾರ ಅಂಥ ಮಕ್ಕಳಿಗೆ ನಾನು ಜೋಳಿಗ್ಯಾಗ ಹಾಕ್ರಿ, ನಿಮ್ಮ ರೊಕ್ಕ ಬೇಡ ಅಂತಿದ್ರಂತ ಪುಟ್ಟರಾಜ ಅಜ್ಜ ಅವರು. ಅದಕ್ಕೆ ನಿನಗೆ ಅಜ್ಞಾನ ಪರಿ ಹರಿಯಪ್ಪ, ಅವಾಗ ಸಿಗ್ತಾನಂದಾಗ ಅಂಥ ಸದ್ಗುರುವಿನ ಮಾತು ಕೇಳ್ದಾಗೆ ನಮಗೆ ಭವ ಹರಿತದ್ರಿ. ಅವ್ರ ಇವ್ರ ಮಾತುಗಳಿಂದ ಭವ ಹರಿಯಲ್ಲ, ನಮ್ಮೆಲ್ಲ ಮಾತಾತಾವ, ಅವರು ಮಂತ್ರ ಆಗ್ತಾವ. ಅವಾಗ ಅವನಿಗೆ ಆನಂದ ಆಯಿತು, ವಿವೇಕ ಹುಟ್ಟತಂತ. ಇನ್ನು ಮುಂದೆ ನೀನು ನರೇಂದ್ರ ಅಲ್ಲ, ನಿನಗೆ ವಿವೇಕ ಬುದ್ಧಿ ಇವತ್ತು ಹುಟ್ಟ್ಯದ, ವಿವೇಕ ಮತ್ತು ಆನಂದ ಎರಡು ಟೈಮಿಗೆ ಸಿಕ್ಕವ, ಇನ್ನು ಮುಂದೆ ನೀವು ವಿವೇಕಾನಂದ ಆಗಿ ಜಗತ್ತು ಮೆರಿ ಅಂತೇಳಿ ಗುರುಗಳು ಹೇಳಿದ್ರು. ಗುರುವಿನನ್ನು ಹುಡ್ಕೋತ ಹೊಂಟ್ರಿ ಇವರು. ಯಾರು? ನಮ್ಮ ಚರಿತ್ರೆ ನಾಯಕ ಸಿದ್ಧ. ನೋಡ್ರಿ ಎಷ್ಟು ಚಂದದ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಸಿದ್ಧ ಹೊಂಟ ಗುರುಗಳು ಹುಡ್ಕೊಂತ. ಎಲ್ಲರೂ ಹೋದ್ರು ಕೂಡ ಜೊತೆಗೆ ಯಾರೂ ಇಲ್ಲಂದ್ರೂ ಕೂಡ ಏಕಾಂಗಿಯಾಗಿ ಗುರುಧ್ಯಾನ ಮಾಡ್ತಾ ಇದ್ದ. ಎಲ್ಲ ಕಡೆಗೆ ಎಲ್ಲೆಲ್ಲಿ ಹೋಗ್ತಾನ? ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋದ್ನಂತ ಸಿದ್ಧ. ಶ್ರೀಶೈಲದಾಗ ಎಲ್ಲ ಕಡೆಗೆ ಹುಡುಕಾಡ್ದ, ಎಲ್ಲ ದರ್ಶನ ಮಾಡ್ದ. ಶ್ರೀಶೈಲಕ್ಕೆ ಹೋಗಿದ್ದಾನೆ, ಹಂಪೆಗೆ ಹೋಗಿದ್ದಾನೆ. ನೋಡ್ರಿ, ಹಂಪೆಗೆ ಹೋಗಿದ್ದಾನೆ, ವಿರೂಪಾಕ್ಷೇಶ್ವರ, ಹೇಮಕೂಟ, ಆ ನಾಗಲಿಂಗ ಗವಿಯದಂತ ಅಲ್ಲಿದ್ದ ಅಲ್ಲಿ ತಪಸ್ಸು ಮಾಡ್ದ. ಒಂದೇ ಎರಡೇ ಅನೇಕ ಕಡೆಗೆ ತಿರುಗಾಡ್ದ, ಎಲ್ಲ ಕಡೆಗೆ ತಿರುಗಾಡ್ದ. ಅವಾಗ ಒಬ್ಬ ಗುರುಗಳು ಸಿಕ್ಕರಂತ. ಗುರುಗಳು ಸಿಕ್ಕರಂತ ಏನಂತಂದ್ರೆ, ನಿನಗ ಮುಕ್ತಿ ಹೊಂದಬೇಕಾದ್ರೆ, ನಿನಗ ಬ್ರಹ್ಮಜ್ಞಾನಿ ಸಿಗಬೇಕಾದ್ರೆ ನೀನು ಅಲ್ಲಿ ಇಲ್ಲಿ ಹುಡುಕಾಡಬೇಡ, ಗುಡುಗುಂಟಿಯೊಳಗೆ ಅಮರಗುಂಡ ಕ್ಷೇತ್ರ ಅದ, ಆ ಅಮರೇಶ್ವರ ಕ್ಷೇತ್ರದೊಳಗೆ ಗಜದಂಡ ಅಂತಕ್ಕಂಥ ಗುರುಗಳದಾರೆ, ಅಲ್ಲಿ ಹೋಗು, ನಿನಗ ದಾರಿ ಸಿಗ್ತದ ಅಂಥೇಳಿ ಒಬ್ಬ ಯೋಗಿಗಳು ಹೇಳದ ಬಳಕ ಅಲ್ಲಿಗೆ ಬಂದ ಅಮರಗುಂಡಕ್ಕೆ ಬಂದ ನಿಂತ.